Lingayat Panchamasali ಸಮಾಜದ 2A ಮೀಸಲಾತಿಗೆ ಒತ್ತಾಯಿಸಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇರುವಂತಹ ಪಂಚಮಸಾಲಿ ಸಮಾಜದ ಸ್ವಾಮೀಜಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರ ಮೇಲೆ ರಾಜ್ಯ ಸರ್ಕಾರ ಮನಸೋ ಇಚ್ಛೆ ಹಲ್ಲೆ ಮಾಡಿ ಸಾಕಷ್ಟು ಜನರು ತೊಂದರೆಗೀಡಾಗಿರುವುದನ್ನು ಖಂಡಿಸಿ ಇವತ್ತು ಸ್ವಾಮೀಜಿಗಳ ಕರೆಯ ಮೇರೆಗೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗ್ತಾ ಇದೆ ಎಂದು ರಾಜ್ಯಸಭಾ ಸಂಸದ ಈರಣ್ಣ ಕಡಾಡಿ ಹೇಳಿದರು.
ಇವತ್ತು ನಮ್ಮ ಎಲ್ಲ MLAಗಳು ವಿಧಾನಸಭೆಯೊಳಗೆ ಅವರು ಕೂಡ ಪ್ರತಿಭಟನೆ ಮಾಡ್ತಾರೆ. ಲೋಕಸಭೆಯೊಳಗೂ ನಾನು ಕೂಡ ವಿಷಯವನ್ನು ಎತ್ತಾವದಲ್ಲಿ ಮುಂದಿನ ವಾರದೊಳಗೆ ಅಧಿವೇಶನಕ್ಕೆ ಏನು ಹೋಗ್ತೀನಿ. ಅವಾಗ ಎಲ್ಲ ಕಡೆಯಿಂದ ಒತ್ತಡ ಆದ್ರೆ ನಾವೆಲ್ಲ ಜಾಗೃತಿ ಇದ್ರ ನಮ್ಗೆ ಮೀಸಲಾತಿ ಸಿಗ್ತದ. ಮತ್ತು ಒಂದು ನಿಮಗೆ ಗೊತ್ತಿರಲಿ, ಯಾರ್ದ ಮೀಸಲಾತಿ ಕಸ್ಕೊಂಡ್ ತಗೋತಿಲ್ಲ ನಾವು, ಅದು ನಿಮ್ಗೆ ಗೊತ್ತಿರಲಿ. ಕೆಲವು ಸಮಾಜದವರು ಮೂರ್ ಮೂರ್ ಕಡೆ ತಗೋತಿದ್ರು, 2A ತಗೋತಿದ್ರು, ಆಮೇಲೆ ಪ್ರವರ್ಗ 1ರಾಗ ತಗೋತಿದ್ರು, ಆಮೇಲೆ ಮೈನಾರಿಟಿ ಒಳಗೆ ತಗೋತಿದ್ರು. ಈ ಮೂರು ತಗೋಬಾರ್ದು, ಎಲ್ಲರೂ ಒಂದ್ ಕಡೆ ತಗೋಬೇಕಂತ ಹೇಳಿದಕ್ಕೆ ಅಲ್ಲೇನ 4% ಉಳಿದಿತ್ತು. ಆ 4%ದೊಳಗಿಂದ 2% ನಮಗ್ ಕೊಟ್ಟಾರ, ನಮಗಷ್ಟ ಕೊಟ್ಟಿಲ್ಲ, ಮರಾಠ ಕೊಟ್ಟಾರ ಅದ್ರೊಳಗಡೆ, ಮತ್ತು ಉಳಿದಂತ ಬೇರೆ ಬೇರೆ ಸಮಾಜಕ್ಕೂ ಕೊಟ್ಟಿದಾರ, ಒಕ್ಕಲಿಗ ಸಮಾಜಕ್ಕೆ 2% ಕೊಟ್ಟಿದಾರ. ಈ ರೀತಿ ಕೊಟ್ಟು ಮೀಸಲಾತಿಯನ್ನ ಇದನ್ನ ಮಾಡಿದಾರ. ಹೀಗಾಗಿ ಇವತ್ತು ಕೂಡ ಅಲ್ಲಿ ಪ್ರತಿಭಟನೆ ಮಾಡ್ತೀವಿ, ನೀವು ಪ್ರತಿಭಟನೆ ಮಾಡಿದ್ರಿ, ಇದು ಶಾಂತ ರೀತಿಯಿಂದ ಇರಲಿ, ಜನರಿಗೆ.
ಮುಂಬರುವ ದಿನಗಳಲ್ಲಿ ಯಶಸ್ವಿಯಾಗತ್ತೆ, ಒಗ್ಗಟ್ಟಿನಿಂದ ನಾವೆಲ್ಲ ಸೇರಿ ಶಾಂತಿಯುತವಾಗಿ ಹೋರಾಟ ಮಾಡೋಣ, ಇದರಿಂದ ಸಾರ್ವಜನಿಕರೇ ತೊಂದರೆಗೆ ಆಗಬಾರದು ಎಂದು ಪ್ರತಿಭಟನಾಕಾರರಿಗೆ ಮನವಿಯನ್ನ ಮಾಡಿದ್ರು. ರಾಜ್ಯ ಸರ್ಕಾರ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳದೆ ಹೋದರೆ ಸಾರ್ವಜನಿಕ ಹಾಗೂ ಸಮಾಜದ ಆಕ್ರೋಶಕ್ಕೆ ಗುರಿಯಾಗಬೇಕಾಗತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Manohar Megeri, KMM Kannada news, Gokak.